ಒಬ್ಬರು ದೊಡ್ಡವರು, ಒಬ್ರು ಸಣ್ಣ ಮಕ್ಕಳು ಊಟಕ್ಕೆ ಕುಳಿತಿರ್ತಾರೆ.
ಹಾ,
ಮಗು ಅವರಾಗೆ ಹೊಟ್ಟೆ ತುಂಬ ಊಟ ಮಾಡು ಅಂತ ಹೇಳಿದ್ರೆ ಅವ್ರು ಊಟ ಮಾಡಿದಷ್ಟೇ ನಿನಗೂ ಹೊಟ್ಟೆ ತುಂಬುತ್ತದೆ, ಅಷ್ಟು ಊಟ ಮಾಡು ಅಂತಲ್ಲ.
ಏ
ಇವನ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಬೇಕಾಗುತ್ತದೆ.
ಎಲ್ಲ ಅವಳು ಹೇಗೆ ಮಾಡ್ತಾಳೆ ಹಾಗೆ ಮಾಡುವಂದ್ರೆ ಬರುವ ವರ್ಷ ನೀ ಯಾವಾಗ ಗಂಡಿಂತಲೇ ಹೋಗ್ತೀಯ? ಜಾಗ್ರತೆ ಮಾಡ್ಕೋ. ನನ್ನ ನಾ ಮೊದಲೇ ಹೇಳಿದ್ದೇನೆ.
ಹಾ, ನೀನು ಎಂಥದ್ದೇ, ನಾನು ನಿನ್ನ ಅಭಿಮಾನಿ.
ಹೇಳು ತಂಗಿ, ಯಾಕಾಗ ಬಂದೆ ನೀನು?
ಅಕ್ಕ. ಕಾರಣ ಉಂಟಕ್ಕ.
ಏನು?
ನಾನು ನಾನಾಗಿ ಬಂದದ್ದಲ್ಲ, ನನ್ನವರು ಕಳುಹಿಕೊಟ್ಟಿದ್ದಾರೆ. ಹಾಗಿದ್ರೆ ನನ್ನವರು ಅಂತ ಹೇಳಿದ್ರೆ ಯಾರು?
ಕೇಳಬೇಕಾದಿಲ್ಲ, ನಾನು ಬಂದ ಹೇಳಿದ್ರೆ ಕೇಳಬೇಕು.
ಹಾ, ಹೌದು.
5 ಜನ ಇದ್ದಾರೆ.
ನೀನು ಯಾರಿಗಾಗಿ ಬಂದಿ?
ನೀನ್ ಬಂದು ನನ್ನವ್ರು ಕಳಿಸ್ಕೊಟ್ಟಿದ್ದಾರೆ ಕೇಳಬೇಕು ಅಂತ ನಿನಗೊಬ್ಬರೇ ಇರುವುದು.
ಹೌದಾ? ಅವರ ಮಾತಿಗಾಗಿಯೇ ನಾನು.
ಓ, ನಿನ್ನನ್ನು ಕಳಿಸ್ಕೊಟ್ಟಿದ್ದು ನನ್ನ ಗಂಡನೇ.
ನನ್ನ ಗಂಡ.
ಅದೇ ನನ್ನ ಗಂಡನೇ ಕಳಿಸಿದ್ದು ಅಂತ.
ನಿನ್ನ ಗಂಡ ಹೌದು ಅಂತಾದ್ರೆ ನನ್ನನ್ನು ಕಳಿಕೊಡುವ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಈಗ.
ನನ್ನ ಗಂಡ ಅಲ್ಲ ಅಂತ ಹೇಳಿದ್ಯಾರು ನಿನಗೆ?
ನಿನ್ನ ಗಂಡ ಅಲ್ಲವೇ ಅಲ್ಲ ಅಂತಲ್ಲ, ಈ ಸಮಯದಲ್ಲಿ ನಿನ್ನ ಗಂಡ ಬರಲ್ಲ.
ಹಾ, ನಾನು ಬಂದು ಅವನು ಕರೆಯುವಾಗ ನೀರ ನಿನಗೆ ನಮಸ್ಕಾರ ಅಂತ ಹೇಳಿದ್ದೆ ಬಿಟ್ರೆ ಪಾರ್ಥ ನಿನಗೆ ನಮಸ್ಕಾರ ಹೇಳಿ ನನ್ನ ಗಂಡನೇ ಅವರು.
ಸರಿ, ನೀನು ಹೇಳಿರ್ಬಹುದು, ಆದ್ರೆ ನನಗೆ ಯಾವುದು ವೇದವಾಕ್ಯ?
ಹಾ, ಯಾವುದು?
ನೀನು ಆಡ್ತಾ ಇರುವ ಮಾತಲ್ಲ, ನನ್ನವರು ಪಾರ್ಥರಾಡಿದ್ದೇ ವೇದವಾಕ್ಯ ಆಗುತ್ತದೆ.
ಅಯ್ಯೋ, ಗಂಡ ಹೆಂಡತಿಗೆ ಗಂಡ ಆಡಿದ್ದೇ ವೇದವಾಕ್ಯ, ಸರಿ ಉಂಟು.
ಹೌದಾ?
ಆ ವಿಷಯದಲ್ಲಿ ನನ್ನಾಗೆ ನೀನು.
ಮತ್ತೆ ಅಲ್ಲ, ಅದು ಸತ್ಯ ಹೌದು. ಯಾಕೆ ನಾವು ಜೀವನವನ್ನು ಸಾಗಿಸಬೇಕು ಅಂತಾದ್ರೆ ಹೇಗೆ ಬದುಕಬೇಕು? ಅಕ್ಕನನ್ನು ನೋಡು, ಅಕ್ಕನನ್ನು ನೋಡು ಅಂತ ದಿನ ಹೇಳ್ತಾ ಇರುವವರು ಅವರೇ.
ಅವ್ರು ಹೇಳಿದ್ರ ಅಂತೂ ನೋಡ್ ಕಲ್ತೇ ಬಿಟ್ಟೆ ನೀನು.
ಅವರು ಹೇಳಿದ್ದಾರಪ್ಪ. ಹೌದು, ಗರ್ಭಿಣಿಯಾದವಳು ಮನೆಗೆ ಹೇಗೆ ಬರಬೇಕು? ಅಕ್ಕನ್ ನೋಡು. ಗಂಡನನ್ನು ಹೇಗೆ ಉಪಚಾರ ಮಾಡಬೇಕು? ಅಕ್ಕನ್ ನೋಡು. ಅದಕ್ಕೂ ಅಕ್ಕನ್ ನೋಡು, ಇದಕ್ಕೂ ಅಕ್ಕನ್ ನೋಡು. ಅದು ಬಿಟ್ರೆ ಬೇರೆ ಮಾತೇ ಇಲ್ಲ.
ಸರಿ, ಎಷ್ಟು ನೋಡಿದೆ ಈಗ?
ಮತ್ತೊಂದು, ಅಯ್ಯೋ, ಅಂದು ನಾನು ಬಂದ ಆ ಕ್ಷಣದಿಂದ ಈ ಕ್ಷಣದವರೆಗೂ ನಿನ್ನನ್ನೇ ನೋಡುತ್ತಾ ಇದ್ದೇನೆ.
ಎಷ್ಟು ನೋಡಿದೆ?
ಮತ್ತೆ ಅಕ್ಕ, ಮತ್ತೊಬ್ಬರನ್ನು ನೋಡುವುದು, ನಮ್ಮವರನ್ನು ಅನುಸರಿಸುವುದು ನಮಗೆ ಮಾತ್ರ ಲಾಭ ಆಗಲಿ ಅಂತ ಅಲ್ಲ.
ಹೇಗೆ ಲಾಭ ಆಯ್ತಾ? ಓ,
ನಮ್ಮ ಮನೆಯ ಹಿರಿಯ ಮಂದಿಯನ್ನು ಅನುಸರಿಸುವುದು ಯಾಕೆ? ನಾವು ಹಿರಿಯರಾದಾಗ ನಮ್ಮ ಮುಂದಿನ ಪೀಳಿಗೆಯವರು ನಮ್ಮನ್ನು ಅನುಸರಿಸುವಂತಾಗಲಿ ಎಂಬ ಕಾರಣಕ್ಕಾಗಿ ಮಾತ್ರ ನೋಡುವುದು ಬಿಟ್ರೆ ಮತ್ತೆ ಯಾವ ಕಾರಣಕ್ಕಾಗಿಯೂ ಅಲ್ಲ.
ಅಂದ್ರೆ ನಿನಗೆ ಕಲಿಬೇಕು ಅಂತಿಲ್ಲ, ನಿನ್ನ ಮುನ್ನೂರು ಕಲ್ತ್ಕೊಳ್ಳಿ ಅಂತ.
ಹಾಗಲ್ಲ, ನಾವು ಕಲಿಯದೇ ಇದ್ರೆ ಮತ್ತೊಬ್ಬರಿಗೆ ಕಲಿಸುವುದಕ್ಕಾಗುತ್ತದ? ಬದುಕುತ್ತಾ ಬದುಕುತ್ತಾ ಕಲಿಯಬೇಕಾಗುತ್ತದೆ.
ಹಾಗಿದ್ರೆ ಈ ಪ್ರಪಂಚವೇ ನೋಡಿ ಕಲಿಯುವುದು ಮತ್ತೆ ತಿಳಿಯುವುದು.
ಹೌದಾ? ಹಾಗಾಗಿ ಮತ್ತೊಂದು ವಿಚಾರವನ್ನು ಕೇಳುವುದಕ್ಕೆ ಹೊರಟ್ರೆ ಯಾರಿಗಾಗಿ ಯಾರು ಬರ್ತಾರೆ ಹೇಳು?
ಯಾವುದೇ ಇಲ್ಲಪ್ಪ,
ಒಮ್ಮೊಮ್ಮೆ ಯಾರ್ಯಾರಿಗೋಸ್ಕರ ಯಾರ್ಯಾರು ಬರ್ಬೇಕಾಗ್ತದೆ.
ಯಾರಿಗಾಗಿ ಯಾರೂ ಬರುವುದಿಲ್ಲ. ನಮ್ಮ ತಲೆಗೆ ನಮ್ಮ ಕೈನೇ.
ಹೌದಾ?
ಹಾ,
ನಮಗೆ ನಾವೇ ನೋಡು.
ಅದೇ.
ಹೌದಾ?
ಹೌದು.
ಹಾಗಿರುವಾಗ ನನ್ನ ಗಂಡನಿಗಾಗಿ ನಾನು ಬಂದದ್ದು ಬಿಟ್ರೆ ಅನ್ಯಥಾ ಯಾವ ಕಾರಣವೂ ಅಲ್ಲ.
ಹಾ.
ಯಾಕೆ ಬಂದದ್ದು? ಯುದ್ಧಕ್ಕಾಗಿ ಬಂದಿದ್ದೇನೆ. ಹೇಳಿದ್ದಾರೆ, ಹೋಗು ಸುಭದ್ರ, ನಿನ್ನ ಅಕ್ಕನಿಗೆ ಹೊಡಿ. ನೀನ್ ಹೇಳಿದ್ದಾಗ ಹೇಳಿದ್ದಾರೆ ಅವರು.
ನಾ ಏನು ಹೇಳಿದೆ?
ಚಕ್ರತಾಳ ಎರಡು ಒಂದಾದ್ರೆ ಸರಿಯಾಗಿ ಬರ್ತದೆ, ಅದಕ್ಕೆ ಗುಬ್ಬಿ ತಾಳ ಪ್ರಯೋಜನ ಆಗುವುದಿಲ್ಲ.
ಹಾ. ಹ್ಮ್ ಹ್ಮ್
ಅವ್ರು ಹೊಗಳಿದ್ರೋ ತೆಗಳಿದ್ರೋ ಯೋಚನೆ ಬೇಡ.
ಅದೆಲ್ಲ ಯಾಕೆ ದೊಡ್ಡವರು ಹೇಳುವುದೆಲ್ಲ ಮತ್ತೆ ಹೊಗಳಿಕೆ, ಸುಮ್ಮನೆ ಇರ್ತೀನಿ ನೀನು.
ಹಾ, ನಾವಿಬ್ರು ಜೋಡಾಗುತ್ತದೆ ಅಂತ ಹೇಳಿ ಕಳಿಸಿದ್ದಾರಲ್ಲ, ನನಗಷ್ಟು ಸಾಕು, ಆಗುತ್ತದೋ ಬಿಡ್ತದೋ ನಮ್ಮವ್ರ ಬಾಯಿಂದ ಬಂದ ಮಾತು.
ಹಾ ಹಾ. ಹೇ, ಆಗ್ತದೆ ಇಲ್ಲೋ ಆಮೇಲೆ ತೀರ್ಮಾನದಲ್ಲ.
ಹಾ, ಹೌದಾ?
ಯಾಕೆ ಗೊತ್ತುಂಟ?
ಹಾ,
ಬರುವಾಗ ನಾವೆಲ್ಲ ಆಶಾವಾದಿಗಳಾಗಿ ಬರಬೇಕು.
ಬರ್ಬೇಕು ಬರ್ಬೇಕು.
ಹಾಗೆ ತ್ರಿಲೋಕ ವಿಜಯಿ ಪಾರ್ಥ ಸೋಲ್ತಾನೆ ಅಂತಾದ್ರೆ ಆಗ್ತದೋ ಇಲ್ಲೋ ಅಂತ ಪ್ರಶ್ನೆ ಇರ್ತದ ಅಲ್ಲಿ.
ಅದಿಲ್ಲ, ನಾನು ಹೇಳಿದ್ದೇನೆ ಅವರ ಹತ್ರ ಈ ವಿಚಾರವನ್ನು ಹೇಳಿದಾಗಲೂ ಅವರು ಹೇಳಿದ್ರು, ಆ ಯೋಚನೆ ಬೇಡ, ಗಂಡನ ಮಾತನ್ನ ಈಡೇರಿಸುವುದಕ್ಕಾಗಿ ಮನೆಯಿಂದ ಹೊರಡಿಟ್ಟ ಯಾವ ಹೆಣ್ಣು ಸೋಲಲಾರಳು ಸುಭದ್ರ, ಹೋಗಿ ನಡಿ ಅಂತ ಹೇಳಿದ್ರು.
ಮತ್ತೆ ಹಾ. ಹ್ಮ್ ಹ್ಮ್
ಇಷ್ಟು ಮಾತು ಸಾಕು. ಹಾಗಾಗಿ ನೀನು ಎಷ್ಟು ಏನು ಅಂತ ನೋಡಿಕೊಂಡು ಬಾ ಅಂತ ಅವರು ಹೇಳಿದ್ರಿಂದ ಇಲ್ಲಿವರೆಗಾಗಿ ಬಂದು ನಿಂತಿದ್ದೇನೆ.
ತಪ್ಪಾಯ್ತೆ.
ತಡಿ, ಕರೀತಾರೆ ಅವ್ರು, ಕರೀತಾರೆ, ಇಲ್ಲಿ ಬನ್ನಿ.
ಎಂತದು ಎಂತದು
ಹಾಯ್, ತಪ್ಪಾಯ್ತು ಅಂತ ಹೇಳಿದಲ್ಲ.
ನಿನ್ನ ಬಗ್ಗೆ ನಾನು ತಿಳ್ಕೊಂಡಿದ್ದು?
ಹಾ, ನನ್ನ ಬಗ್ಗೆ ತಿಳ್ಕೊಂಡದ್ದ ಎಂತದ್ದು?
ಹೌದು. ಅದರದ್ದು ನೀ ಹೇಗಿರ್ಬೇಕಾದವಳೆ ಹೇಗಾಗ್ಬಿಟ್ಟಿ.
ಹಾ, ಏನಾಯ್ತು
ಏ ದೇವರೇ,
ಅಕ್ಕ?
ಹುಚ್ಚುತನ ಬೇಡ, ಮನೆ ಹೋಗು.
ಹುಚ್ಚುತನ ನನ್ನದ್ದಲ್ಲವೇ ಅಲ್ಲ ಅಕ್ಕ.
ಹಾ.
ಕಾರಣ ಏನು?
ಏನು?
ನಿನ್ನ ಕುರಿತಾಗಿ ನಾವು ಕೇಳಿದವರಿದ್ದೇವೆ. ಅಕ್ಕ ಅಂತ ಹೇಳಿದ್ರೆ ಹೇಗೆ? ಯಾಕೆ ಕೇಳಿದವರಿದ್ದೇವೆ?
ಹ್ಮ್
ನಿನ್ನ ಬದುಕು ಒಂದು ಹೂವಿನ ಹಾಗೆ.
ಅನುಮಾನವೇ ಇಲ್ಲ.
ಹೌದಾ?
ಹ್ಮ್
ಹೂ ಪರಿಮಳವನ್ನು ಕೊಡ್ತದೆ, ಸೌಂದರ್ಯವೂ ಇರ್ತದೆ, ಮಕರಂದವೂ ಇರ್ತದೆ, ಕೊನೆಗೆ ಹೆಣ್ಣಿನ ಅಲಂಕಾರಕ್ಕೂ ಬರ್ತದೆ, ದೇವರ ಪೂಜೆಗೆ ಪಾತ್ರವಾಗಿ ಪ್ರಸಾದವಾಗುತ್ತದೆ.
ಹ್ಮ್ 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 ಹೂವು ಒಂದೇ, ದುಂಬಿ ಮಾತ್ರ ಐದು.
ಹೌದಾ? ಐವರ ಪಾಲಿಗೂ ಕೂಡ ಇಷ್ಟೆಲ್ಲ ಗುಣವನ್ನು ಕೊಡ್ತಾ ಕೊಡ್ತಾ ಇರುವಂತ
ಆದರೂ ಮಧು ಬರಿದಾಗ್ಲಿಲ್ಲ, ಹೂವು ಬಾಡ್ಲಿಲ್ಲ. ಯೋಚನೆ ಮಾಡು ನೀನು.
ಆ ಕಾರಣಕ್ಕಾಗಿ ಹೇಳಿದ್ದು ಅಚ್ಚ ಕುಸುಮಗಂಧಿ ನೀನು.
ಹಾ. ಹ್ಮ್ ಹ್ಮ್
ಆದ್ರೆ ಏನು ಮಾಡೋಣ ಹೇಳು? ಕೇವಲ ಮಧುವನ್ನು ಕೊಡ್ತಾ ಇದ್ರೆ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಗಂಧವನ್ನು ಕೊಡಬೇಕು.
ಹೂವನ್ನು ಕೊಯ್ಯುವುದಕ್ಕೆ ಬಂದಾಗ ಮುಳ್ಳು ತಾಗಿತ್ತು ಅಂತಾದ್ರೆ ಆ ಗಿಡವನ್ನು ಎಲ್ಲರೂ ಇಷ್ಟಪಡ್ತಾರೆ ಅಂತ ಹೇಳುವುದಕ್ಕೆ ಆಗುವುದಿಲ್ಲ ಅಕ್ಕ.
ಹ್ಮ್ ಹಾ. ಆದರೂ ಮುಳ್ಳಿನಲ್ಲಿ ಅರಳಿದ ಹೂವೇ ಇಷ್ಟ.
ಹೂವು ಇಷ್ಟ ಆಗಬಹುದು,
ಚುಚ್ಚಿಕೊಳ್ಳುವುದು ಕೊಯ್ಯುವ ಅಜಾಗ್ರತೆ ಅವ್ರಿಗೆ ಏನು ಮಾಡ್ಲಿಕ್ಕೆ ಆಗ್ತದೆ?
ಕೊಯ್ಯುವ ಜಾಗ್ರತೆ ಅಲ್ಲ, ಅಂಥದ್ದನ್ನು ಚುಚ್ಚುವಂತ ಸ್ವಭಾವ ನಿನ್ನದುಂಟು.
ಹಾ. ಹ್ಮ್
ಅಚ್ಚ ಕುಸುಮಗಂಧಿಯಾದಂತಹ ನೀನು ಬಲಹನ್ನು ಮಾತನಾಡುತ್ತಾ ಮಾಡಿದ್ದೆಂಥದ್ದು ತಂಗಿ, ನೀನು ಹೀಗಿರಬೇಕು ಹಾಗಿರಬೇಕು ಎನ್ನುವುದಾಗಿ ಹೇಳುತ್ತಾ
ಹ್ಮ್ ಹೌದು, ನಿಮ್ಗೆ ಸರಿಯಲ್ಲ. ಹಾ.
ನನಗೆ ಸರಿಯಲ್ಲ ಅಕ್ಕ, ಇದು ನಿನಗೆ ಸರಿ ಅಂತ ಯೋಚನೆ ಮಾಡಿಕೊಳ್ಬೇಕು.
ಹ್ಮ್
ಯಾಕೆ ನೀನು ಯುದ್ಧ ಮಾಡಿದ್ದೆ ಎಂಬ ಕಾರಣಕ್ಕಾಗಿ ನಾನು ಯುದ್ಧಕ್ಕೆ ಬಂದದ್ದು ಅಲ್ಲವೇ ಅಲ್ಲ.
ಹ್ಮ್
ನನ್ನವರು ಹೇಳಿದರೆ ಎಂಬ ಕಾರಣಕ್ಕಾಗಿ ನಿನ್ನಲ್ಲಿ ಹೊಡೆಯುವುದಕ್ಕಾಗಿ ಬಂದವಳು. ಮತ್ತೊಂದು ಹೇಳ, ಯುದ್ಧದ ಪರಿಣಾಮ ಏನಾದೀತು?
ಏನು?
ತಕ್ಕ ಮಟ್ಟಿಗಿನ ಊಹೆ ಕಲ್ಪನೆ ನನಗುಂಟು. ಸೋತುವುದು ನನ್ನಲ್ಲಿ ಆಗ್ಲಿಲ್ಲ ಅಂತ ಹೇಳು ಅಂತ ಹೇಳಿದೆಯಲ್ಲ, ನಾನು ಸೋತುವಿನ ಆ ಮಾತನ್ನು ಹೇಳುವವಳಲ್ಲ. ಸೋತ್ರೂ ತೊಂದರೆ ಇಲ್ಲ, ಕಾದಾಡಿಯೇ ಹೋಗುತ್ತೇನೆ. ಯಾಕೆ? ನನ್ನ ಗಂಡನ ಮಾತು ಹಾಗುಂಟು. ಹಾಗಾಗಿ ಅಂಥ ಅರ್ಜುನಲ್ಲಿ ಬೆಚ್ಚದೆ ಕಾದಾಡಿದಂಥ ನಿನ್ನ ಕೆಚ್ಚೇನುಂಟು, ನಿನ್ನ ರೊಚ್ಚೇನುಂಟು, ಅದನ್ನು ನೋಡಿ ಬಿಡಿಸಿಕೊಂಡು ಹೋಗುವುದಕ್ಕೆ ಬಂದವನು. ಮತ್ತೆ ನಿನ್ನ ಜೀವನ ನಮ್ಮ ಪಾಲಿಗೆ ಆದರ್ಶ ಅಲ್ಲ, ಅದು ಗೊತ್ತುಂಟು.
ಹಾ,
ಕೆಲವೊಮ್ಮೆ ಏನಾಗುತ್ತದೆ ಗೊತ್ತಾಕ, ಈ ಮಕ್ಕಳೆಲ್ಲ ಎಲ್ಲವನ್ನು ಮಾಡ್ತಾರೆ.
ಏನ್ ತಂಗಿ?
ಮಕ್ಕಳಿಗೆ ಬುದ್ಧಿಯನ್ನು ಹೇಳಬೇಕು ಅಂತಾದ್ರೆ ಅವರಿಗೆ ಪಾಠ ಹೇಳುವುದಲ್ಲ, ದೊಡ್ಡವರು ಹೇಳಿದ್ದನ್ನು ಮಕ್ಕಳು ಮಾಡುವುದಿಲ್ಲ, ದೊಡ್ಡವರು ಮಾಡಿದ್ದನ್ನು ಮಕ್ಕಳು ಮಾಡುವುದಕ್ಕೆ ಮುಂದಾಗುತ್ತಾರೆ. ಹಾಗೆ ನೀನು ಮಕ್ಕಳು ಅಂತ ಹೇಳಿದ್ರೆ ಸಣ್ಣವರು, ಆಡುವ ಮಕ್ಕಳು ಅಂತ ಅಲ್ಲ, ದೊಡ್ಡವರಿಗಿಂತ ಸಣ್ಣವರು ಇರ್ತಾರೆ.
ಆ ಮಕ್ಕಳಾದ್ರೆ ಹಾಗೆ, ಅದೇ ಮಕ್ಕಳ ಅಮ್ಮಂದಿರೆಲ್ಲ ಹಾಗಲ್ಲ. ಹೇಳು ಮುಂದೆ.
ಮಕ್ಕಳ ಅಮ್ಮಂದಿರು ಹಾಗೆ ಮಾಡಬೇಕು ಅಂತಿಲ್ಲ. ಮಕ್ಕಳ ಅಮ್ಮಂದಿರು ನೋಡುವುದು ಯಾರನ್ನ? ಗಂಡನನ್ನ, ಅಕ್ಕನನ್ನ, ಮಾವನನ್ನ, ಅತ್ತೆಯನ್ನ. ನನಗೆ ಅಕ್ಕನ ಸ್ಥಾನದಲ್ಲಿದ್ದವಳು ನೀನು, ಮನೆಯ ಹಿರಿಯ ಅಕ್ಕ ನೀನು.
ನನಗೂ
ನಿನ್ನ ಚಾಳಿ ಏನುಂಟು ಅದು ನನಗೆ ಬರ್ತದೆ ಬಿಟ್ರೆ ನಾನೇನೋ ಓದ್ಕೊಂಡು ಬಂದೆ ಅಂತ ನನಗೆ ಬರುವುದಲ್ಲ. ನೀನು ಮಾಡಿದ್ದಕ್ಕಾಗಿ ನನಗೆ ಚಾಳಿ ಬಂದದ್ದು.
ನಿನಗೆ ಹಿರಿಯ ಅಕ್ಕ ನಾನಲ್ವೇ, ಬೇರೆಯವರಿದ್ದಾರೆ.
ಅದಲ್ಲ, ಆದ್ರೆ ನಾನು ನಂಬಿಕೊಂಡಿರುವುದು ನಿನ್ನನ್ನು ಹೌದಾ ಅಲ್ವಾ? ನಿನ್ನನ್ನು.
ಈ ಒಂದು ದೂರದ ಲೆಕ್ಕದಲ್ಲಿ ನಮಗೆ ಅಕ್ಕ ಒಬ್ಬರಿದ್ದಾಳೆ, ಹಿಡಂಬೆ ನಮ್ಗೆ ಅಕ್ಕ.
ಆದ್ರೆ ಅವಳ ಆದರ್ಶ ನಮಗೆಲ್ಲ. ಯಾಕಲ್ಲ, ಅವಳ ಅಡಿವೆಲ್ಲಿ ಇರ್ತಾಳೆ. ಅವಳ ಆದರ್ಶ ಎಲ್ಲವರಿಗೂ ಹೌದು ಅಂತಾದ್ರೆ ಅವಳನ್ನು ಅಡಿವೆಲ್ಲೇ ಬಿಟ್ಟು ಬರುವುದಿಲ್ಲವಾಗಿತ್ತು, ಅರಮನೆಗೆ ತಂದಿಡ್ತಾ ಇದ್ರು. ಅವಳು ಯಾಕೆ ಎಲೆಮನೆಯಲ್ಲಿದ್ದಾಳೆ? ಅರಮನೆಗೆ ಅವಳು ಭೂಷಣ ಇಲ್ಲ ಎಂಬ ಕಾರಣಕ್ಕಾಗಿ ಕಾಡಿನ ಎಲೆಮನೆಯಲ್ಲಿ ಇಟ್ಟಿದ್ದಾರೆ.
ಅದಲ್ಲ, ಅರಮನೆಗೂ ಎಲೆಮನೆ, ಅವಳು ಅರಮನೆಯಲ್ಲಿದ್ದರೂ ಭೀಮನ ಹೆಂಡತಿಯ, ಎಲೆಮನೆಯಲ್ಲಿದ್ದು ಭೀಮನ ಹೆಂಡತಿಯ, ಆಶ್ರಮವಾಸಿ ಆದ್ರೂ ಭೀಮನ ಹೆಂಡತಿಯ.
ಅರಮನೆಯಲ್ಲಿರುವವಳು ನೀನು. ನಿನ್ನನ್ನು ನೋಡ್ತೇವೆ ಬಿಟ್ರೆ ಎಲ್ಲರೂ ಹಿಡಿಮೆಯನ್ನು ನೋಡುವುದಲ್ಲ ನಾವು.
ಗೊತ್ತಾಯ್ತಾ?
ಸರಿ.
ನಾನು ಬರುವ ಮೊದಲು, ನೀನು ಬರುವ ಮೊದಲು ಚಂದ್ರವಂಶಕ್ಕೆ ಸೊಸೆ ಅವಳು.
ಅಕ್ಕ, ಚಂದ್ರವಂಶಕ್ಕೆ ಸೊಸೆ ಯಾರು ಅಂತಲ್ಲ, ಪಾರ್ಥನನ್ನ ಆಗಲಿ ಅಪ್ಪ.
ಓಹ್, ಹಾ, ಅಂದ್ರೆ ನಮ್ಮ ಹಿರಿಯ ಅಕ್ಕ ಅವಳು ಅಂತ. ಹಾ,
ಆದ್ರೆ ನಾನು ಅವಳನ್ನು ಅನುಸರಿಸಲಿಲ್ಲ. ಯಾಕೆ? ನಾನು ಪ್ರಥಮ ಆಗುವುದಿಲ್ಲ ಅಂತಲ್ಲ, ಅವಳು ನನಗೆ ಸಿಗಲೇ ಇಲ್ಲ ಅನುಸರಿಸುವುದಕ್ಕೆ.
ಆಗುದಿಲ್ಲ ನಿನ್ನಲ್ಲಿ. ಹಾ, ಅದೆಲ್ಲ ಸಿಗಬೇಕು ಅಂತ ಇಲ್ವೇ?
ಅದಲ್ಲ,
ದೇವರೆಲ್ಲ ಕಾಣುವುದಿಲ್ಲ, ನಾವು ಬರಿಸ್ಕೊಳ್ಬೇಕು ಅಂದ್ರೆ ಶ್ರದ್ಧೆ, ಅಭ್ಯಾಸ, ಫಲ ಬೇಕು.
ದೇವರ ಕುರಿತಾಗಿ ಹೀಗುಂಟು ಅವರನ್ನು ಶ್ರದ್ಧೆಯಿಂದ ಭಜಿಸುವಂತ ಮತ್ತೊಬ್ಬರು ಹೇಳುವವರು ಇರ್ತಾರೆ. ಹಿಡಿಂಬೆ ಕುರಿತಾಗಿ ನನಗೆ ಯಾರು ಹೇಳಿಲ್ಲ. ನನಗೆ ಹೇಳಿಕೊಟ್ಟದ್ದೆಲ್ಲ ದ್ರೌಪದಿ ಅಕ್ಕನನ್ನು ಅನುಸರಿಸು, ಅವಳು ಹಾಗೆ ಮಾಡ್ತಾಳೆ ಹಾಗೆ ಮಾಡು ಅಂತ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ನಿನ್ನನ್ನೇ ದೇವರು ಅಂತ ನಾನು ಇಷ್ಟು ದಿನ ಪೂಜೆ ಮಾಡ್ತಾ ಇದ್ದೆ.
ಅಲ್ಲ, ಅವಳು ಹೇಗೆ ಮಾಡ್ತಾಳೆ ಹಾಗೆ ಮಾಡುವಂದ್ರೆ ಬರುವ ವರ್ಷ ನೀ ಯಾವಾಗ ಗಂಡಿಂತಲೇ ಹೋಗ್ತೀಯ?
ಹಾ,
ಜಾಗ್ರತೆ ಮಾಡ್ಕೋ.
ಅಲ್ಲ, ಹಾ,
ನಾ ಮೊದಲೇ ಹೇಳಿದ್ದೇನೆ, ಅಗ್ನಿ ಸಂಭವೇ ನಾನು, ಐವರು ಗಂಡದ ನನಗೆ, ನನ್ನ ಅನುಕರಣೆ ಮತ್ತೊಬ್ಬರಿಗೆ ಸಲ್ಲ ಅಂತ ಮೊದಲೇ ಹೇಳಿದ್ದೇನೆ.
ಹೌದು. ಅಕ್ಕ,
ದ್ರೌಪದಿ ಹೆಂಗ್ ಮಾಡ್ತಾಳೆ ನೀನು ಹಾಗೆ ಮಾಡು ಅಂದ್ರೆ ಅಂತ ನೀನು ಹೇಳ್ಕೊಟ್ಟೆ ಯಾರದು?
ಅದು ಹಾಗಲ್ಲ ಅಕ್ಕ. ಒಬ್ಬರು ದೊಡ್ಡವರು, ಒಬ್ರು ಸಣ್ಣ ಮಕ್ಕಳು ಊಟಕ್ಕೆ ಕುಳಿತಿರ್ತಾರೆ.
ಹಾ,
ಮಗು ಅವರಾಗೆ ಹೊಟ್ಟೆ ತುಂಬಾ ಊಟ ಮಾಡು ಅಂತ ಹೇಳಿದ್ರೆ ಅವ್ರು ಊಟ ಮಾಡಿದಷ್ಟೇ ನಿನಗೂ ಹೊಟ್ಟೆ ತುಂಬುತ್ತದೆ, ಅಷ್ಟು ಊಟ ಮಾಡು ಅಂತಲ್ಲ.
ಏ
ಇವನ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಬೇಕಾಗುತ್ತದೆ.
ಎಲ್ಲ ಉದಾಹರಣೆ ಎಲ್ಲ ಕಾಲಕ್ಕೆ ಸಾಧುವಾಗುವುದಿಲ್ಲ.
ಹಾ,
ನೀನು ಮಕ್ಕಳ ಉದಾಹರಣೆ ಕೊಡ್ತೀಯ ಅಂತ ನಿನಗೆ ಮಕ್ಕಳ ಬುದ್ಧಿ ಉಂಟು ಅಂತ ಆಗ್ತದೆ.
ಸರಿ, ನಾನು ನಿನಗಿಂತ ಸಣ್ಣವಳು.
ಮೊದಲಿಂದ ಅಲ್ಲವೇ ಅಲ್ಲ, ಸಣ್ಣವಳು ಎಂಬ ಕಾರಣ ಅಲ್ಲ.
ಹಾ,
ಹಾಗೆ ಪಾರ್ಥನು ಸಣ್ಣವನ ಕೇಳಿದ್ದಾನೆ, ಭೀಮನಿಗಿಂತ ಸಣ್ಣವನಲ್ವಾ?
ಕೇಳಿಲ್ಲ.
ಹಾ, ಯಾಕೆ ಅಲ್ಲಿ ಸಣ್ಣವ ಅವಲಂಬನೆ ಇಲ್ಲ, ಇಲ್ಲಿ ಮಾತ್ರ ದೊಡ್ಡದು ಸಣ್ಣದು ಯಾಕೆ ಹೇಳೋದನ್ನ ಕೇಳ್ತಾ ಹೋಗ್ತೇನೆ, ನೀ ಹೇಳ್ತಾ ಹೋಗು.
ಯಾಕೆ ಕೇಳು? ನನ್ನವರು ಹೇಳಿ ಕಳಿಸುವಾಗಲೇ ಹೇಳಿ ಕಳಿಸಿದ್ದಾರೆ ಬರುವಾಗಲೇ, ನೀನು ಅವಳಿಗಿಂತ ಸಣ್ಣವಳು, ಸೋಲಬಹುದು, ಆದ್ರೆ ಹೊಡೆಯುವುದು ಮಾತ್ರ ಬಿಡಬೇಡ ಅಂತ ಹೇಳಿದ್ದಾರೆ.
ಏನಂತ? ಛೇ, ನೀನು ಹೊಡಿಬೇಡ ಹೇಳುವುದಿಲ್ಲ ನಾನು, ಯಾಕೆಂದ್ರೆ ನನಗೆ ಎಷ್ಟೂ ಹೊಡೆತ ಕೊಡುವ ಅಭ್ಯಾಸ ಉಂಟು.
ಹ, ಸರಿ.
ಹಾಗಾದ್ರೆ ಕೊಟ್ಟವ ಯಾರು ಹೋಗು ತಿನ್ನುವುದಕ್ಕೆ ಸಿದ್ಧನಾಗಿರ್ಬೇಕು, ಅದು ಮುಖ್ಯ ಅಲ್ಲ.
ಸರಿ, ತಿಂತೇನೆ. ಹಾ,
ನನ್ನಂತೆ ನಿನ್ನಲ್ಲಿ ಆಗುವುದಿಲ್ಲ ಸಲ್ಲ ಅಂತ ಹೇಳುದು ನಾನು.
ಸರಿ ಅಕ್ಕ, ಎಲ್ಲವೂ ನಿನ್ನ.
ಹಾ, ಈ ನನ್ನನ್ನು ಮದುವೆ ಆಗುವ ಕಾಲಕ್ಕೆ ಮತ್ತೆ ಲಾಂಛನ ಭೇದಿಸುವಂತ ಸ್ಥಿತಿ ಬಂತು ಅಲ್ಲ.
ಹೌದು.
ನನ್ನನ್ನು ಮದುವೆ ಆಗುವ ಕಾಲಕ್ಕೆ ವ್ಯಾಸ ನಿರೂಪ ಬಂತು, ನಿನ್ನನ್ನು ಮದುವೆ ಆಗುವ ಕಾಲಕ್ಕೆ ವ್ಯಾಸರು ಬಂದ್ರ?
ಹಾ, ವ್ಯಾಸರು ಬರಲಿಲ್ಲ, ನನ್ನ ಅಣ್ಣ ಬಂದಿದ್ದಾನೆ.
ಮತ್ತೆ ನಿರೂಪ ಇತ್ತ? ಎಂತದಿಲ್ಲ, ಓಡ್ ಬಂದವಳಪ್ಪ ನೀನು ಲೆಕ್ಕ ಹಾಕು.
ಓಡಿ ಬಂದವಳೆ.
ಹಾ, ಸ್ವಾರಸ್ಯ ಉಂಟಪ್ಪ, ಸ್ವಾರಸ್ಯ ಉಂಟು.
ಆದ್ರೆ ಅಲ್ಲಿ ಸ್ವಾರಸ್ಯ ಉಂಟಕ್ಕ, ಸ್ವಾರಸ್ಯ ಉಂಟು. ಮತ್ತೆ ನಾನು ಓಡಿ ಬಂದಂತಹ ಸಂದರ್ಭದಲ್ಲಿ ಪಾರ್ಥನನ್ನು ಮದುವೆಯಾಗಬೇಕು ಹೇಗೆ ಹೇಗೆ ಎನ್ನುವುದಾಗಿ ಬಂದಾಗ ನಿನ್ನ ಸಖಿಯಾಗಿ ನಾನು ಉಳಿದಿದ್ದೆ.
ಹ್ಮ್ ಹ್ಮ್
ಪಾರ್ಥನ ಕುರಿತಾಗಿ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾ ನಿನ್ನ ಒಂದು ಪ್ರೀತಿಯನ್ನು ನಾನು ಗಳಿಸಿಕೊಂಡೆ.
ಹ್ಮ್
ಆಮೇಲಿಂದ ನಾನು ಸುಭದ್ರೆ ಎನ್ನುವ ವಿಚಾರ ಲೋಕಕ್ಕೂ ಗೊತ್ತಾಯಿತು. ಆಮೇಲೆ ನೀನು ಒಪ್ಪಿಕೊಂಡೆ, ಮದುವೆ ಆಯಿತು.
ಹ್ಮ್ ಹ್ಮ್
ಹಾಗಾಗಿ ಹೇಳಿದ್ದು, ಆ ಒಂದಷ್ಟು ದಿನಗಳಲ್ಲಿ ನಾನು ಬೇರೆ ವೇಷದಲ್ಲಿದ್ದರೂ ಕೂಡ ನಿನ್ನನ್ನು ಅನುಸರಿಸುವ ಕಾರಣ ಸದಾ ನೀನು ಎಂಥದ್ದೇ ನಾನು ನಿನ್ನ ಅಭಿಮಾನಿ,
ಹ್ಮ್ ಹ್ಮ್ ನಾನು ಎಂಥದ್ದು ಹೇಳಿದ್ರು ನನ್ನನ್ನೇ ಅನುಸರಿಸುದಾ?
ನಾನು ನಿನ್ನ ಅಭಿಮಾನಿ. ಎಷ್ಟಾಗ್ತದೆ ಅಷ್ಟು.
ನಿನಗೆ ಬೇಕಾದಾಗ ಮಾತ್ರ ಹ್ಞೂ ಹೇಳ್ಬೇಡ, ನಿನಗೆ ಬ್ಯಾಡ್ದಿದ್ದೆಲ್ಲ ಆಗುದಿಲ್ಲ ಅಂತ ಹೇಳ್ಬೇಡ ನೀನು.
ಹಾ, ಹ್ಮ್ ಹ್ಮ್
ಈ ಮೊದಲು ಸಣ್ಣವರಿಗೂ ದೊಡ್ಡವರಿಗೂ ಉದಾಹರಣೆ ಕೊಡುವ ಕಾಲಕ್ಕೆ ನಿನ್ನನ್ನೇ ಅನುಸರಿಸುವುದು ಅಂತ ಹೇಳಿದೆ.
ಹೌದು
ನಿನ್ನನ್ನೇ ನೋಡಿ ಕಲಿತೇಳು ಅನ್ನೋ ಧ್ವನಿಯಲ್ಲಿ ಮಾತಾಡಿದೆ.
ಹೌದು.
ಈಗ ನಾನು ಹೇಳ್ತೇನೆ, ಮೊದಲು ಹೇಳಿದ ವಾಕ್ಯ ಮತ್ತೊಮ್ಮೆ ಹೇಳ್ತೇನೆ.
ಏನು?
ನನ್ನ ಗಂಡನ ನಾ ಒಪ್ಪಿಸ್ತೇನೆ, ನಿನ್ನ ಗಂಡನ ತಂದು ಅವ್ರು ಕಾಲು ಹಿಡಿಸ್ತೀಯಾ?
ನೀನು ಅವರಿಗೆ ಹೊಡೆದವಳು, ನೀನು ಅವರ ಕಾಲಿಗೆ ಬಿದ್ದೆ ಅಂತ ಅದ್ರ ಕ್ಷಮಿಸಿ ಅಂತ ನಾನು ಹೇಳ್ತೇನೆ.
ನನ್ನ ಗಂಡನ ಕಾಲಿಗೆ ನಿನ್ನ ಗಂಡ ಬಿದ್ದರೆ ನಿನ್ನ ಗಂಡನ ಕಾಲಿಗೆ ನಾ ಹಿಡಿತೇನೆ.
ಸರಿ,
ಬಿದ್ದರೆ ಅಂತ ಹೇಳಿದ್ ನಾನು.
ಆಗ್ಲಿ ಆಗ್ಲಿ ಆಗ್ಲಿ, ನನ್ನಲ್ಲಿ ಅದಾಗುವುದಿಲ್ಲ.
ಮಾಡಿಸ್ತೀಯಾ?
ಯಾಕೆ? ನಾನು ಪ್ರಕರಣ ಬಗೆಹರಿಸ್ತೇನೆ ಅಂತ ಅವರಲ್ಲಿ ಮಾತು ಕೊಟ್ಟು ಬಂದವಳೇ ಅಲ್ಲ.
ಹೋದ್ರೆ ಮತ್ತೆ ಹೆಚ್ಚು ಮಾಡ್ತೇನೆ ಅಂತಯ್ಯ?
ಹೆಚ್ಚು ಮಾಡ್ತೇನೆ ಅಂತಲ್ಲ, ಬರುವವರೆಲ್ಲ ಹೆಚ್ಚು ಮಾಡ್ತಾರೆ ಅಂತಲ್ಲ, ತಿಳಿಗೊಳಿಸಲೂಬಹುದು, ಒಂದಷ್ಟು ದಿನ ಶಾಂತವಾಗಿಸಲೂಬಹುದು.
ಹಾಗಲ್ಲ, ಮತ್ತೆ ಆಗೋದಿಲ್ಲ.
ಹ ಹ,
ಒಂದು ತಿಳಿಗೊಳಿಸ್ಬೇಕು, ಅದೆಲ್ಲ ಉಲ್ಬಣಗೊಳಿಸ್ಬೇಕು, ಎರಡೇ.
ಅದು ಉಲ್ಬಣಗೊಳ್ಳುತ್ತದ, ತಿಳಿಗೊಳ್ಳುತ್ತದ. ಯುದ್ಧ ಮಾಡಿದ್ರಲ್ವ ಗೊತ್ತಾಗುವುದು.
ನಿನ್ನ ಮತ ಬೀಳಿಸುವೆಲ್ಲ, ನಿನ್ನ ಮತ ಬೀಳಿಸುವೆಲ್ಲ.
ಏ ತ್ರಿಲೋಕವಲ್ಲಿ ಪಾರ್ಥನ ಮದವನ್ನೇ ಕೊಟ್ಟವಳು ನಾನು.
ಏನು? ಹ್ಮ್
ನಿನ್ನ ಮದ ಇಳಿಸುತ್ತೇನೆ ಲಲಿತಾಂಗಿ, ಒದರಬೇಡ ಹೋಗು.
ಹ್ಮ್
ಕೃತಾಂತನಪುರ ಕಟ್ಟುವೆ. ಕೃತಾಂತನಪುರ ಕಟ್ಟುವೆ.
ಯೋಚನೆ ಮಾಡಬೇಕಾದ್ದಿಲ್ಲ. ಅರ್ಜುನನನ್ನ ಗೆದ್ದಿದ್ದೇನೆ ಅನ್ನೋದಾಗಿ ಬೀಗುವುದು ಬೇಡ. ಅವರ ಪಕ್ಷವನ್ನ ಅಂತ ಬಂದವಳು ನಾನಿದ್ದೇನೆ. ಬಾರೆ.
ಇನ್ನೂ ಬರದೇ ಇರ್ತೇನೆ ನಾನು.
ಹಾ
ನೀನ್ ಇಷ್ಟ ಹಾರ್ದ ಮೇಲೆ ಬೀಳ್ಲಿಕ್ಕೆ ಹಾರ್ದವಳು ನೀವು.
ಬಗಿಲಿ ಬೇಡಿದೆ ನಿನಗೆ ಮೊದಲೇ ಜಗಳ ಲೇಸೆಂದು ಕೇಳದೆ ಹಗರಣವ ಕೈದೊರಗಿದೆ ತನ್ನದಟನು ನೋಡಿದೆ.
ಬಗಿಲಿ ಬೇಡಿದ ಮೊದಲೇ ಆದ್ರೂ ಕೇಳದೆ ಹಗರಣವನ್ನ ಮಾಡಿಬಿಟ್ಟಲ್ವ ನೀನು?
ಹಾ ಅಕ್ಕ,
ಯಾಕೆ ಯಾಕೆ ಮನೆ ಮಗಲಿ ಬೇಡ್ಲಿಕ್ಕೆ ಬಂದವಳು ಯಾಕೆ? ಅಲ್ಲ, ಇದು ಯಾರು ಕೊಟ್ಟಿದ್ದು?
ಅದು ಒಳ್ಳೆ ಉಂಟು, ಅದೆಲ್ಲ ಸಿದ್ಧತೆ ಉಂಟು, ತಗೊಂಡು ಹೋಗು ಅಂತ ಹೇಳಿದ್ರು.
ಅಲ್ಲ, ಕಳಿಸುವಾಗ ಪಾರ್ಥ ತುಂಡು ಮಾಡಿ ಕಳಿಸ್ಕೊಟ್ನವ ಅವ ಸಾಮಾನ್ಯ ಇಲ್ಲ ಅವ.
ಎಂತದ್ದು? ಅಲ್ಲಲ್ಲ, ಹೆಂಡತಿ ಅಂತ ಹೇಳಿದ್ರೆ ಅರ್ಧ ಅಂಗಿ ಅರ್ಧ ಸಾಕು ಅಂತ ಕೊಟ್ಟು ಕಳಿಸಿದ್ರೆ ನನಗೆ ಗೊತ್ತಿಲ್ಲ ಮತ್ತೆ. ಹಾ, ನನಗೆ ಗೊತ್ತಿಲ್ಲ.
ವಿಷಯ ಒಂದು ಅರ್ಧ ಸಾಕು ಅಂದ್ರೆ ನಾ ಯಾವ್ದು ಕೊಡ್ಬೇಕು ಅರ್ಧ?
ಹಾ ಹಾ
ಈಗ
ಅಲ್ಲ, ಅವರು ಅರ್ಧ ಕೊಟ್ಟಿದ್ದಾರೆ, ಮತ್ತರ್ಧ ಗಂಡನಿಗೆ ಬಿಟ್ಟು ನೀನು ಸುಮ್ಮನೆ ಹೋಗಕ್ಕ, ಹೊಡಿಬೇಡ.
ಇಲ್ಲ, ಹೋಗುದಿಲ್ಲಪ್ಪ ನಾನು.
ಹ
ನೀನ್ ಇಷ್ಟ ಹಾರಿದ್ಮೇಲೆ ನಾವೊಂದು ನಾಲ್ಕಾರು ಕೊಡ್ಬಾರ್ದ?
ಬೇಡ ಅಕ್ಕ.
ಯಾಕೆ ಗೊತ್ತುಂಟ?
ಹ್ಮ್ ಹಾ
ಯೋಗ್ಯ ಉಂಟು ನೀ ಹಾರಿದ್ದು. ಹೀಗೆ ಬಂದು ನನ್ನ ಒಬ್ಬಳ ಹತ್ರ ಯುದ್ಧ ಮಾಡಿ ಹೋಗುವವರೆಲ್ಲ ಅಷ್ಟೆಷ್ಟು ಹಾರಬೇಕು.
ಹಾ
ಬಂದವರು ಎಲ್ಲರಲ್ಲಿ ಯುದ್ಧ ಮಾಡುವ ನಾನು ಮಿತವಾಗಿ ಹಾರಬೇಕು, ಎಲ್ಲರೊಟ್ಟಿಗೆ ಹಾರ್ಬೇಕಲ್ಲ.
ಹೌದೌದೌದು, ಹೌದಕ್ಕ.
ಹಾ ಹಾ,
ಇದು ಹಾಗಾದ್ರೆ ನೀನು ಮತ್ತು ನಿಲ್ಸೋದಿಲ್ಲ ಅಂತಾಯ್ತು ನೀನು.
ಯಾರು ಸುಮ್ಮನೆ ಇರ್ತೀನಿ ಹೇಳು. ನಾನ್ ನಿಲ್ಲಿಸಬೇಕು ಅಂದ್ರೆ ನೀವೆಲ್ಲ ಅಡ್ಡಿ ಬೀಳ್ಬೇಕು, ಅಲ್ಲಿಗೆ ನಾನು ನಿಲ್ಲಿಸುದು, ಮತ್ತೊಂದು ಕುಮಾರ್ಗ ನಿಲ್ಲಿಸುವುದಿಲ್ಲ ನಾನು,
ನಾವು ಅಡ್ಡ ಬೀಳ್ಲಿಕ್ಕಾಗಿ ನೀನು ಹೋರಾಟವ?
ಅನುಮಾನವೇ ಇಲ್ಲ ಮತ್ತೆ.
ಏ ದೇವ್ರೇ, ಇದು ಅಚ್ಚ ಕುಸುಮಗಂಧಿ ಅಲ್ಲ ಇದು.
ಹಾ ಹಾ ಹಾ, ಏ ಇದು ಹಿಡ್ಕೋ, ಬಟ್ಲು ಮನೆಗಾಯ್ತು.
ದೇವ್ರೇ. ಹಾ ಹಾ ಅಯ್ಯೋ, ಬೇರೆ ಬೇರೆ ವ್ಯವಸ್ಥೆ ಆಗಿದೆ ಇದು ಅರಮನೆಯಲ್ಲಿ.
ಅದು ಅದಕ್ಕೆ ಬರುದು, ಮತ್ತೆಂತಕ್ಕೆ ಬರುದಿಲ್ಲ.
ಸರಿ ಸರಿ.
ಯಾರು ಬರ್ತಾರೆ? ಅಮ್ಮ ಹೆಂಡತಿ ಕಳಿಸ್ಕೊಟ್ಟ, ನೀ ಯಾರು ಕಳಿಸ್ಕೊಡ್ತೆ?
ಹಾ,
ಯೋಚನೆ ಮಾಡು. ಅಮ್ಮ ಹೆಂಡತಿ ಕಳಿಸ್ಕೊಟ್ಟ.
ನಾನು ಹೋಗ್.